Vijayapura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮದ ಶ್ರೀ ಚನ್ನವೀರ ಶಿವಾಚಾರ್ಯರ ಗುರುಪಟ್ಟಾಧಿಕಾರ ಕಾರ್ಯಕ್ರಮ ನಿಮಿತ್ತವಾಗಿ ಸರ್ವ ಧರ್ಮಗಳ ಸಾಮೂಹಿಕ ವಿವಾಹ ಮತ್ತು ಧರ್ಮ ಜಾಗೃತಿ ಸಮಾವೇಶ ನಡೆಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀಮದ್ ಶ್ರೀ ರಂಭಾಪುರಿ ಡಾಕ್ಟರ್ ವೀರಸೋಮೇಶ್ವರ ಜಗದ್ಗುರುಗಳು, ಬಾಳೆಹೊನ್ನೂರು ಶ್ರೀಗಳು ಭಕ್ತಾದಿಗಳಿಗೆ ಆಶೀರ್ವಚನವನ್ನು ನೀಡಿದರು. ಮನುಷ್ಯ ಸಾಮರಸ್ಯದ ಮೂಲಕ ಬದುಕನ್ನ ಕಟ್ಟಿಕೊಳ್ಬೇಕು. ವೀರಶೈವ ಧರ್ಮದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ವಿಶ್ವ ಬಂಧುತ್ವದ ಸಂದೇಶಗಳನ್ನ ಪ್ರತಿಪಾದಿಸಿದ್ದಾರೆ. ವೀರಶೈವ ಮತ್ತು ಲಿಂಗಾಯತ ಧರ್ಮ ಬೇರೆಯಲ್ಲ, ಎರಡು ಒಂದೇ ಎಂದು ಹೇಳಿದರು.
ಯುಗ, ದ್ವಾಪರ ಯುಗ, ಕಲಿಯುಗ, ನಾಲ್ಕು ಯುಗಗಳಲ್ಲಿಯೂ ಕೂಡ ಈ ಧರ್ಮ ಪೀಠಗಳು ಆರೋಗ್ಯಪೂರ್ಣ ಸಮಾಜ ನಿರ್ಮಾಣಕ್ಕಾಗಿ ಎಲ್ಲ ಜಾತಿ ಜನಾಂಗದ ಜನತೆಯನ್ನು ಸಮಾನವಾಗಿ ಕಂಡು ಬೆಳೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಬಹುಶಃ ಆಯಾ ಕಾಲಮಾನಗಳಲ್ಲಿ ಗುರು ಶಿಷ್ಯರ ಸಂಬಂಧ ಹೇಗೆ ಇತ್ತು ಅನ್ನೋದನ್ನು ಅಲ್ಲಮ ಪ್ರಭುಗಳು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂಬೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂಬೆನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಜೇಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂಬೆನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂಬೆನಯ್ಯ. ಗುಹೇಶ್ವರ, ಕಲಿಕಾಲದ ಕಟ್ಟಳೆಯ ಮಾತನ್ನವರು ಹೇಳ್ತಾರೆ. ಅಂದರೆ ನಾಲ್ಕು ಯುಗಗಳಲ್ಲಿ ಗುರು ಪರಂಪರೆ ಇತ್ತು ಅನ್ನೋದಕ್ಕೆ ಅಲ್ಲಮ ಪ್ರಭುಗಳ ಈ ವಚನವೇ ಸತ್ಯ ಸಾಕ್ಷಿಯಾಗಿ ನಮ್ಮೆಲ್ಲರ ಕಣ್ಣಿಗೆ ಕಾಣ್ತಾ ಇದೆ. ಕೃತಯುಗದಲ್ಲಿ ಶಿಷ್ಯ ಏನಾದರೂ ತಪ್ಪು ಮಾಡಿದರೆ ಒಂದು ಪೆಟ್ಟು ಕೊಟ್ಟಾದರೂ ಧರ್ಮದ ದಾರಿಗೆ ತರುವಂಥ ಅಧಿಕಾರ ಇತ್ತು. ಆ ಕೆಲಸ ಅವತ್ತು ಮಾಡ್ತಾ ಇದೆ. ಅದು ಆದ ನಂತರ ತ್ರೇತಾಯುಗದಲ್ಲಿ ಹೊಡೆಯೋದು ಹೋಯಿತು, ಬೈದು ಬುದ್ಧಿಯನ್ನು ಹೇಳುವಂಥ ಕಾಲ ಬಂತು. ಬೈದು ತಿದ್ದುವಂಥ ಕೆಲಸ ಮಾಡಿದ್ರು. ಅದಾದ ನಂತರ ದ್ವಾಪರ ಯುಗದಲ್ಲಿ ಕೇವಲ ಸಿಟ್ಟು ಮಾಡಿ ಹೇಳೋದಷ್ಟೇ ದ್ವಾಪರ ಯುಗದಲ್ಲಿ ಮುಂದುವರೆದುಕೊಂಡು ಬಂದ. ಆದರೆ ಇವತ್ತಿನ ಕಲಿಕಾಲದಲ್ಲಿ ಶಿಷ್ಯನಿಗೆ ಗುರು ಕೈ ಮುಗಿದು ವಂದಿಸಿ ಇಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವಪ್ಪ, ನಿನಗೆ ಎಷ್ಟೇ ಕೆಲಸ ಕಾರ್ಯಗಳ ಒತ್ತಡ ಇದ್ರೂ ಕೂಡ ಸ್ವಲ್ಪ ಅವಕಾಶ ಮಾಡಿಕೊಂಡು ಬನ್ನಿ ಅನ್ನುವಂಥ ಹೇಳುವ ಕಾಲ ಇವತ್ತು ಬಂದು ನಿಂತಿದ್ದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಹುಟ್ಟಿದಂಥ ನಮ್ಮೆಲ್ಲ ಮಕ್ಕಳಿಗೆ ನಿಮ್ಮ ಆಸ್ತಿ ಅಂತಸ್ತುಗಳನ್ನು ಮಾರಿ ಆದರೂ ಚಿಂತೆ ಇಲ್ಲ, ಅವರಿಗೆ ಉನ್ನತವಾದಂಥ ಶಿಕ್ಷಣವನ್ನು ಕೊಡಿಸ್ತೀರಿ. ಕೊಡಿಸ್ರಿ, ಒಳ್ಳೆಯದು. ಮಕ್ಕಳು ವಿದ್ಯಾವಂತರಾಗಬೇಕು.
ಇದಕ್ಕೆ ಮೊದಲು ಶ್ರೀಗಳ ಅಡ್ಡಪಲ್ಲಕ್ಕಿ ಮಹೋತ್ಸವವು ಗ್ರಾಮದ ಪ್ರಮುಖ ಬೀದಿಗಳ ಮುಖಾಂತರ ಮುತ್ತೈದೆಯರಿಂದ ಕುಂಭಮೇಳ, ಕುದುರೆ ಕುಣಿತ, ಕೋಲಾಟ, ಗೊಂಬೆಗಳ ವೇಷಧಾರಿಗಳು ಮತ್ತು ಸಕಲ ವಾದ್ಯಗಳೊಂದಿಗೆ ಅದ್ದೂರಿ ಮೆರವಣಿಗೆ ನಡೆಯಿತು. ಈ ವೇಳೆ ಹತ್ತು ಜೋಡಿ ಸಾಮೂಹಿಕ ವಿವಾಹ ಜರುಗಿತು. ಕಾರ್ಯಕ್ರಮದಲ್ಲಿ ಸೋಮಶೇಖರ್ ಶಿವಾಚಾರ್ಯರು ಸಾನ್ನಿಧ್ಯವನ್ನು ವಹಿಸಿದರು. ಎಚ್ಜಿ ನಾಗಠಾಣ, ಸಿಬಿ ಅಸ್ಕಿ, ಹಲವು ಗಣ್ಯರು ವೇದಿಕೆಯಲ್ಲಿದ್ದರು. ದಾನಿಗಳನ್ನ ಸನ್ಮಾನಿಸಲಾಯಿತು. Vijayapura ಸಿಕ್ಯಾಬ್ ಕಾಲೇಜಿನ ಉಪನ್ಯಾಸಕ ಯುಎನ್ ಕುಂಟೋಜಿ ಸರ್ವಧರ್ಮೀಯರಲ್ಲಿ ಸಹಿಷ್ಣುತೆ ಒಂದು ಚಿಂತನೆ ಕುರಿತು ಉಪನ್ಯಾಸವನ್ನು ನೀಡಿದರು. ಸ್ವಾಗತ ಸಮಿತಿಯ ಉಪಾಧ್ಯಕ್ಷರಾದ ಪ್ರಭುಗೌಡ ದೇಸಾಯಿ, ಶಾಂತವೀರ ಶಿವಾಚಾರ್ಯರು, ಅಮರಯ್ಯ ಸ್ವಾಮಿ ಜಾಲಿಬೆಂಚಿ, ಚನ್ನಮಲ್ಲದೇವರು, ಕುಂಟೋಜಿ ಗ್ರಾಮದ ಸುತ್ತಮುತ್ತಲಿನ ಅಪಾರ ಸಂಖ್ಯೆಯ ಭಕ್ತರು ಭಾಗವಹಿಸಿದ್ರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.